ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಶಿಕ್ಷಕರೆಲ್ಲ ಬಂದಿದ್ದೀರಿ, ನಿಮ್ಗೊಂದು ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು by choice I am an educationist. ನನಗೂ ಒಳ್ಳೆ ವಿದ್ಯಾಭ್ಯಾಸ ಪಡ್ಕೊಳ್ಳೋಂಥ ಭಾಗ್ಯ ನನಗೆ ಸಿಗಲಿಲ್ಲ. ನಾನು ಸ್ವಲ್ಪ ಹಂಗೆ ಹಿಂಗೆ ಆಟ ಆಡಿಕೊಂಡು ವಿದ್ಯುತ್ ಬಗ್ಗೆ ಭಾಳ ಕಡಿಮೆ ಮಾಡಿದೆ. SSLCಲಿ 287 ಮಾರ್ಕ್ಸ್ ಬಂತು ನನಗೆ. ಸೊ ಎಲ್ಲ ಬರೀ ರಾಜಕೀಯನೇ. ನಾನು 5ನೇ ಕ್ಲಾಸ್ 6ನೇ ಕ್ಲಾಸಲ್ಲೇ ಎಲೆಕ್ಷನ್ ನಿಂತ್ಬಿಡೋನು ನಾವು ಸ್ಕೂಲಲ್ಲಿ. ಸೊ ಮಾಡಿ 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 ಸರಿಯಾಗಿ ಎಜುಕೇಷನ್ ಮಾಡಲಿಲ್ಲ. ಯಾವಾಗ ನನಗೆ ಬಂತು ಅಂದರೆ ಹಂಗ ಅಸೆಂಬ್ಲಿಗೆ ನಿಂತ್ಕೊಂಡು ಅಸೆಂಬ್ಲಿಲಿ ಗೆದ್ದುಬಿಡೆ. ಅಲ್ಲಿ ಗೆದ್ದ ತಕ್ಷಣ ಅಲ್ಲಿ ಬಂಗಾರಪ್ಪನ ಒಂದು ಕಡೆ, ರಾಮಕೃಷ್ಣ ಒಂದು ಕಡೆ, ಹೆಗ್ಡೆ ಒಂದು ಕಡೆ, ರಂಗನಾಥ್ ಒಂದು ಕಡೆ, ಯಾಯ ಒಂದು ಕಡೆ, ಚಂದ್ರೇಗೌಡ ಒಂದು ಕಡೆ, ವೀರಪ್ಪ ಮೊಯ್ಲಿ ಒಂದು ಕಡೆ, ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ, ಇಂಥೆಲ್ಲ ದಿಗ್ಗಜರು ಅಸೆಂಬ್ಲಿ ಒಳಗಡೆ ಇದ್ದರು. ಅವರ ಭಾಷಣ, ಅವರ ವಿಚಾರ, ಚರ್ಚೆ ಇವೆಲ್ಲ ನೋಡಿ ನಾನು ನೋಡಿದ್ರೆ ಕೊನೆಗೆ ಎಲ್ಲ ನಾನು ಫೇಲ್ ಆಗಿದ್ದೀನಿ ಅಂತ ಗೊತ್ತಾಗ್ತಿದೆ. ವಾಪಸ್ ಮೆಲುಕಾಗಿ ನೋಡಿದ್ರೆ ನಾನು ಎಜುಕೇಷನ್ ಬಗ್ಗೆ ಹೆಚ್ಚಿಗೆ ಕಾಳಜಿ ಕೊಡಲಿಲ್ಲ ಅಂಥೇಳಿ ಆಗ ಸ್ವಲ್ಪ ಏನಾದ್ರು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿ 2004, 2, 3, 4ರಲ್ಲಿ ಪ್ರಾರಂಭ ಮಾಡಿ ಅಷ್ಟೊತ್ತಿಗೆ ನನ್ನ ಮಕ್ಕಳಿಗೆ MPS school ಸೇರಿಸ್ಬಿಟ್ಟೆ. ನನ್ನ ತೆಗೆದಾಕ್ಬಿಟ್ಟಿದ್ರು ಡಾಕ್ಟರ್ ಗೋಪಾಲಕೃಷ್ಣ ಸ್ಕೂಲಿಂದ. ಇವನು ಸರಿ ಇಲ್ಲ ಪೋಲಿ ಇವನು ಅಂದ್ಬಿಟ್ಟು ನನ್ನ ಸ್ಕೂಲ್ ಡಿಸ್ಮಿಸ್ ಮಾಡಿ ಕಳಿಸ್ಬಿಟ್ಟಿದ್ರು. ತಿರುಗಿ ವಾಪಸ್ ಅಲ್ಲೇ ಸೇರ್ಕೋಬೇಕು ಅಂತ ನಮ್ಮ ಪೇರೆಂಟ್ಸ್ ಎಲ್ಲ ಭಾಳ ಪ್ರಯತ್ನ ಮಾಡಿದ್ರು, ಅವ್ರು ಸೀಟ್ ಕೊಡಲಿಲ್ಲ. ಆಮೇಲೆ ಏನೋ ಬಿಡಿ, ಅವರೇ ಸಹಕಾರ ಕೊಟ್ಟು ನನಗೆ, ಅವರೇ ನನಗೆ ಸ್ಕೂಲ್ ಶುರು ಮಾಡಿಸಿದ್ರು. ನೀನೊಬ್ಬ ನನ್ನ ಶಿಷ್ಯ, ನೀನು ಸ್ಕೂಲ್ ಮಾಡ್ಬೋದು ಅಂತೇಳಿ ನನ್ನ ಕೈಲಿ ಸ್ಕೂಲ್ ಮಾಡಿಸಿ ನಾನು ನ್ಯಾಷನಲ್ ಹಿಲ್ ಪಬ್ಲಿಕ್ ಸ್ಕೂಲು 2 ಮಾಡಿದ್ದೀನಿ. ಈಗ ಒಂದು 3 ಅಪೋಲೋ ಸ್ಕೂಲ್ ಅಂತ ಮಾಡಿದ್ದೀನಿ. ಈಗ ನಮ್ಮ ಊರುಗಳಲ್ಲೂ ಸ್ಕೂಲ್ ಶುರು ಮಾಡೋಕ್ಕೆ ಮಾಡಿದ್ದೀನಿ. ಒಂದು ಮಕ್ಕಳಿಗೆ ಕೊಡಬೇಕು ಅಂತ ಹತ್ತಾರು ಎಕರೆಗಳನ್ನ ಜಮೀನುಗಳನ್ನೆಲ್ಲ, ನನ್ನ ಜಮೀನುಗಳೆಲ್ಲ ಶಿಕ್ಷಣಕ್ಕೆ ಎಲ್ಲ ಫ್ರೀಯಾಗಿ ಬರ್ಕೊಟ್ಬಿಟ್ಟಿದ್ದೀನಿ. ಎಲ್ಲ ಗೌರ್ಮೆಂಟ್ ಸ್ಕೂಲ್ಗೆಲ್ಲ ಕೂಡ ಊರಲ್ಲಿ ಬರ್ಕೊಟ್ಬಿಟ್ಟಿದ್ದೀನಿ. ಆಮೇಲೆ ನಾನು ಗ್ರಾಜ್ಯುಯೇಟ್ ಆಗಿ ಇದು ಆಗ್ಲಿಲ್ವಲ್ಲ, ಗ್ರಾಜ್ಯುಯೇಟ್ ಇರಲಿಲ್ಲ ನಾನು. ಸೊ ಏನಾದ್ರು ಮಾಡಿ ನನ್ನ ಮಕ್ಕಳು, ಅಪ್ಪ ನೀನೇ ಓದಲಿಲ್ಲ, ನನಗೆ ಓದು ಓದು ಅಂತೀಯಲ್ಲ ಅಂದ್ಬಿಟ್ಟು ಕೊನೆಗೆ ನಾನು 2004ರಲ್ಲಿ 3ರಲ್ಲ ಶುರು ಮಾಡಿ 2007ಕ್ಕೆ ಡಿಗ್ರಿ ತಗೊಂಡು ಮೈಸೂರು ಯೂನಿವರ್ಸಿಟಿಲಿ ನನ್ನ ಅನುಭವದ ಮೇಲೆ ಸ್ವಲ್ಪ ಓದಿಸ್ಕೊಂಡು ಗ್ರ್ಯಾಜುಯೇಟ್ ಆದೆ. ಆಮೇಲೆ ನಾನು SM Krishna ಅವ್ರ ಗೌರ್ಮೆಂಟಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆದೆ. ಹಿಂದೆಲ್ಲ ಮಂತ್ರಿ ಆಗಿದ್ದೆ ಬಂಗಾರಪ್ಪನವ್ರ ಗೌರ್ಮೆಂಟಲ್ಲಿ. ಅದಾದಮೇಲೆ SM Krishna ಅವ್ರಿಗೆ ಮಾಡಿದೆ. ನಾನು ಏನು ಯಾವತ್ತು ಮೈಸೂರಲ್ಲಿ ನಾನು ಓಪನ್ ಯೂನಿವರ್ಸಿಟಿ ಸರ್ಟಿಫಿಕೇಟ್ ತೊಗೊಂಡಲ್ಲ, ಡಿಗ್ರಿ MA political science ಅಂತ 25 ವಯಸ್ಸಾಗಬೇಕಾಯ್ತು ಬರೆದ್ರೆ. ಸೊ ಅವತ್ತಾದ ಸಂತೋಷ ನಾನು ಮಂತ್ರಿ ಆದಕ್ಕಿಂತ ದೊಡ್ಡ ಸಂತೋಷ ನಾನು ಗ್ರಾಜುಯೇಟ್ ಆದಾಗ ನನಗೆ ಆಯಿತು. ಹಂಗೆ ಎಜುಕೇಶನ್ ಈಗ ಬಹಳ ವಿಚಾರ. ನಮ್ಮ ಈಗಾಗಲೇ ಚಂದ್ರಶೇಖರ್ ಹೇಳ್ದಂಗೆ ಈಗ ಈ ದೇಶಕ್ಕೆ ಆಧಾರ ಸ್ತಂಭ 4: ಒಬ್ಬ ಕೃಷಿಕ, ಒಬ್ಬ ಕಾರ್ಮಿಕ, ಒಬ್ಬ ಸೈನಿಕ, ಒಬ್ಬ ಶಿಕ್ಷಕ. ಈ ನಾಲ್ಕಿದ್ರೇನೆ ಆಧಾರ ಸ್ತಂಭ. ಸೊ ಇಲ್ಲ ಎಲ್ಲರೂ ಆಳಕ್ಕೆ ಸಾಧ್ಯ ಇಲ್ಲ. ಈಗ ಹೊಸ ಹೊಸ ವಿಚಾರ ಬಂದ್ಬಿಟ್ಟಿದೆ. ಮೊದಲು ನಮ್ಮ ಕಾಲದಲ್ಲಿ ಕಷ್ಟಪಟ್ಟು ಓದಿಸಿ ಬರ್ಸಿ ಪೆನ್ನು ಗುಣಕಾರ ಲೆಕ್ಕಾಕಾರ ಹಾಕಿ 2 2 4, 4 2 8 ಅಂತ ಎಲ್ಲ ಏನೋ ಬರ್ಸ್ತಾ ಇದ್ರು. ಈಗೆಲ್ಲ ಕಂಪ್ಯೂಟರ್ ಇದನ್ನು ಬಂದ್ಬಿಡ್ತು, ಆಗ ಕ್ಯಾಲ್ಕುಲೇಟರ್ಗಳು ಬಂದ್ಬಿಟ್ಟು. ನಮ್ಮ ಕಾಲಕ್ಕೆ ಕ್ಯಾಲ್ಕುಲೇಟರ್, ತಿರ್ಗಾ ನಾವು ಬಿಡ್ತಿದ್ದಂಗೆ ಕಂಪ್ಯೂಟರ್ ಬಂದ್ಬಿಡ್ತು. ಕಂಪ್ಯೂಟರ್ ಬಂದ್ಬಿಟ್ಟು ತಿರ್ಗಾ ಈಗ ಟೀಚರ್ಗಳು ನೀವೇನಾದ್ರು ತಪ್ಪು ಹೇಳಿದ್ರೆ ಈಗ ಫೋನಲ್ಲೇನೆ ಇಂಟರ್ನೆಟ್ ಮತ್ತೊಂದೆಲ್ಲ ಫೋನಲ್ಲೇ ಕೂತ್ಕೊಂಡು ಹಾಕೊಂಡು ಇನ್ಫಾರ್ಮೇಶನ್ ಎಲ್ಲ ಫೋನಲ್ಲೇ ಬಂದ್ಬಿಡ್ತದೆ. ನೀವೇನಾದ್ರು ಸುಳ್ಳು ಹೇಳ್ಬಿಟ್ಟು ಪಾಠ ಗೀಟ ಹೇಳಿದ್ರೆ ನಿಮ್ಮ ಹುಡುಗರುಗಳೇ ಎದ್ದು ನಿಂತ್ಕೊಂಡು ಏ ಹಂಗಲ್ಲ ಹಿಂಗೆ ಅಂತ ಅಂದ್ಬಿಟ್ಟು ನಿಮ್ಗೆ ಪಾಠ ಹೇಳೋ ಕಾಲ ಬಂದ್ಬಿಟ್ಟಿದೆ. ಈಗ ಹೊಸದಾಗಿ ಬಂದಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಅದು ಇನ್ನ ಮುಂದಕ್ಕೆ ಟೇಕ್ ಓವರ್ ಆಗಿದೆ. ನೆಕ್ಸ್ಟ್ ಇನ್ನೆಷ್ಟು ಉದ್ಯೋಗಗಳು ಸೃಷ್ಟಿ ಆಗ್ತದೆ. ನಿನ್ನೆ ನಾನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಫಂಕ್ಷನ್ಗೆ ಹೋಗಿದ್ದೆ. ಅಲ್ಲಿ ನಾನು ಭಾಷಣನೇ ಮಾಡಿಲ್ಲ. ನಮ್ಮ ಆಫೀಸರ್ಗಳೆಲ್ಲ ನಾನೆಲ್ಲೋ ಭಾಷಣ ಮಾಡಿ ನಾನು ಮಾತಾಡೋದನ್ನ ನನಗೆ ತೋರಿಸ್ಬಿಟ್ಟು ನಾನೇ ಡಂಗ್ ಹೊಡೆದ, ಎಲ್ಲೇ ನಾನು ಹಿಂಗೆ ಮಾತಾಡಿದ್ದೀನಿ ಅಂತ. ಹಂಗೆ ಯಾವ್ದಾವ್ದೋ ಮ್ಯಾಚ್ ಮಿಕ್ಸ್ ಮಾಡ್ಬಿಟ್ಟು ಇವತ್ತು ಹೊಡಿತಾ ಇದೆ. ಈಗ ನೀವೆಲ್ಲ ಶಿಕ್ಷಕರಿದ್ದೀರಿ. ಈಗ ಇದು ಇರೋದ್ರಲ್ಲಿ ಸ್ವಲ್ಪ ಹಿಂದೆ ವೀರಪ್ಪ ಮೊಯ್ಲಿ ಅವ್ರ ಕಾಲ ಬಂದ್ಮೇಲೆ ತಿರ್ಗಾ ಮುಂದಕ್ಕೆ ಬೆಳೆದ್ಮೇಲೆ ಈ ಕ್ವಾಲಿಟಿ ಆಫ್ ಎಜುಕೇಶನ್, ಮೊದಲು DLRC ಅಂತಿತ್ತು, ಆಗೆಲ್ಲ ಲಂಚ ಪಂಚ ಕೊಟ್ಬಿಟ್ಟು ಸೇರ್ಕೊಬಿಡ್ತಿತ್ತು. ಈಗಿಲ್ಲ, ಈಗೆಲ್ಲ ಕ್ವಾಲಿಟಿ ಈಗಿರುವಂಥ ಯಾರೇ ಶಿಕ್ಷಕರು ಸೇರಿದ್ರೆ ಕೂಡ ಈಗ ಸ್ವಲ್ಪ ಕ್ವಾಲಿಟಿ ಕೂಡ ಈಗ ರೈಸ್ ಆಗಿದೆ. ಈಗ ಎಲ್ಲ ಗ್ರಾಜುಯೇಟ್ಗಳು ಗ್ರಾಮೀಣ ಪ್ರದೇಶದಲ್ಲಿರೋರು 50% ಹೆಣ್ಮಕ್ಳೇ ಈಗಿದ್ದಾರೆ. ಎಲ್ಲ ಕೂಡ ಒಳ್ಳೆ ಇದ್ದಾರೆ, ಒಳ್ಳೆ ಪ್ರೊಫೆಷನ್ ತೆಗೆದುಕೊಳ್ತಾ ಇದ್ದಾರೆ. ಬಹಳ ಇರೋದ್ರಲ್ಲಿ ಬಹಳ ಶಿಸ್ತಿನಿಂದ ಎಜುಕೇಶನ್ ಮಾಡ್ತಿದ್ದಾರೆ. ಬಟ್ ಹಿಂದೆ ಹೆಂಗಿರ್ಲಿಲ್ಲ. ಈಗ ನನಗೂ ಕೂಡ ನಾನು ಸ್ಕೂಲ್ ಇದ್ದಾಗ ನಮ್ಮ ಗೋಪಾಲಕೃಷ್ಣ NPS ಅವರು ನನಗೂ ದೊಣ್ಣೆಲಿ ಹಾಕೊಂಡು ಬಡಿತಾ ಇದ್ರು, ಕಿವಿ ಹಿಂಡ್ತಾ ಇದ್ರು. ಆ ಕಲ್ಲಾಗಿ ಹೋಗ್ಬಿಡ್ತಾ ಇದ್ರು, ಕಿವಿಲಿ ಎರಡು ಕಲ್ಲಿಟ್ಬಿಟ್ಟು ಹಿಂಗೆ ಹಿಂಗೆ ಇಡ್ತಾ ಇದ್ರು. ನನ್ ಪ್ರಾಣ ಹೋದಂಗ ಆಗೋದು. ನೀ ಇದನ್ನ ಈ ಮಂಡಿಲಿ ಈ ನೀಲ್ ಡೌನ್ ಮಾಡ್ತಾ ಇದ್ರು. ಈಗ ಕಾಲ ಎಲ್ಲ ಹೊಂಟೋಯ್ತು. ಚಂದ್ರಶೇಖರ್, ಈಗ ನೋ ಮ್ಯಾನ್ ಎಲ್ಲ ಬೈಯಂಗೂ ಇಲ್ಲ. ಹಿಂದೆ ಎಲ್ಲ ತ್ರೇತದೊಳ್ ಗುರು ಶಿಷ್ಯಂಗೆ ಜಂಗಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ದ್ವಾಪರದೊಳ್ ಗುರು ಶಿಷ್ಯಂಗೆ ದಂಡಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ಆದ್ರೆ ಕಲಿಯುಗದೊಳ್ ಗುರು ಶಿಷ್ಯಂಗೆ ವಂದಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ. ಹಾಗೆ ಇಟ್ಕೊಂಡು ಚೆನ್ನಾಗಿ ಜಜ್ಜ ಇರಂತೆ ತ್ರೇತ ಕಾಲದಲ್ಲಿ, ಏ ಕಲಿ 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 ಅಂತ ಹೇಳ್ಕೊಂಡು ಹೊಡಿತಾ ಇದ್ರಂತೆ ಆರಾಧ್ಯ ಆ ಕಾಲದಲ್ಲಿ. ಆಮೇಲೆ ದ್ವಾಪರ ಕಾಲದಲ್ಲಿ ಸ್ವಲ್ಪ ನಮ್ ಒಂದ್ ವಂದಿಸ್ತಿದ್ರಂತೆ, ಕಲ್ತ್ಕೊಳ್ಳೋ ನನಗೆ ಈಗ ಕೊಡ್ತಾ ಅಂತ ಹೇಳ್ತಿದ್ದೆ. ಈಗ ಶಿಕ್ಷಣ ಗುರುನೇ ಶಿಷ್ಯಂಗೆ ನನ್ಗೆ ಸಂಬಳ ಕೊಡ್ತಾರಪ್ಪ, 50,000 80,000 ಕೊಡ್ತಾರೆ, ನನ್ ಸಂಬಳಕ್ಕಾರ ನೀನ್ ನಾ ಕಲ್ತ್ಕೊಳ್ಳೋ ಅಂತ ಅಂದ್ಬಿಟ್ಟು ಅವನೇ ಕೈ ಮುಗಿದು ಕೇಳ್ಕೊಂಡು ಯಾರಿಗೂ ಹೊಡೆಯಂಗಿಲ್ಲ, ಅನ್ನಂಗಿಲ್ಲ, ಮಾಡಂಗಿಲ್ಲ. ನನ್ನ ಮಗಳು ಹೇಳ್ತಾರೆ, ಏನ್ ಮೊನ್ನೆ ಯಾರೋ ಒಂದ್ ಚಿಕ್ಕ RTI ಮಗಳು ಸೇರಿತ್ತಂತೆ. ಸೇರಿದ ತಕ್ಷಣ ಕೊನೆಗೆ ಏನೋ ತಾಯಿ ಬೈದ್ಬಿಟ್ಟಿದ್ದಾರೆ, ನೀನ್ ಸರಿಯಾಗಿ ಓದಿಲ್ಲ, ನೀನು ಹಂಗೆ ಹೆಂಗೆ ಬಿಟ್ಟೋಗ್ ಮನೆ, ನನಗೆ ಬರಬೇಡ ನೀನು ಅಂತ ಅಂದ್ರು. 3 ಗಂಟೆ 4 ಗಂಟೆ ಆದ್ರೂ ಹೋಗೇ ಇಲ್ವಂತೆ ವಾಪಸ್ ಮನೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಕೊನೆಗೆಲ್ಲ ಮಗು ಹಿಡ್ಕೊಂಡು ಬಂದ್ರೆ ಆ ತಾಯಿ ಮಗು ಕೇಳ್ತಾರೆ, ನೀನ್ ಮನೆ ಬಿಟ್ಟು ಹೋಗೋದಲ್ಲ, ನಾನು ಹೊಂಟೋದೆ ಅಂತ. ಸೊ ಪೇರೆಂಟ್ಸ್ ಕೂಡ ಬಹಳ ದೊಡ್ಡ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಆಮೇಲೆ ಈ ಫೋನ್ಗಳು ಬಂದ್ಬಿಟ್ಮೇಲೆ, ಈ ಕಂಪ್ಯೂಟರ್ಸ್ ಬಂದ್ಮೇಲೆ, ಈಗೆಲ್ಲ ಬಂದ್ಮೇಲೆ ಎಲ್ಲ ಬಹಳ ದೊಡ್ಡ ಆಕ್ಟಿವಿಟೀಸ್ಗೆ ಎಷ್ಟು ಒಳ್ಳೇದಿದೆಯೋ ಅಷ್ಟು ಮಿಸ್ಇನ್ಫಾರ್ಮೇಶನ್, ಮಿಸ್ ವಿಚಾರಗಳು ಬಹಳ ಕೂಡ ದೊಡ್ಡ ಪ್ರಾಬ್ಲಮ್ ಆಗಿದೆ. ಅದರಿಂದ ನಮ್ಮ ಟೀಚರ್ಸ್ಗೂ ಕೂಡ ಈಗ ದೊಡ್ಡ ಚಾಲೆಂಜ್. ಬಟ್ ಕರ್ನಾಟಕದಲ್ಲಿ ಮತ್ತು ಸೌತ್ ಇಂಡಿಯಾ ವಿಶೇಷವಾಗಿ ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಕರ್ನಾಟಕ ಇರ್ಬೋದು, ಸ್ವಲ್ಪ ಆಂಧ್ರ, ಹಳೆ ಆಂಧ್ರ ಎಲ್ಲ ಸೇರಿ ನಮ್ಮಲ್ಲಿರುವಂಥ ಕ್ವಾಲಿಟಿ ಎಜುಕೇಶನ್ ಇವತ್ತಲ್ಲಿ ಸ್ವಲ್ಪ ಪರವಾಗಿದೆ. ಇವತ್ತು ಬೆಂಗಳೂರಿನಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀವಿ, ಇಷ್ಟು ದೊಡ್ಡ ಈಗ IT profession 25 lakh ಜನ ಇದ್ದಾರೆ. ಕ್ಯಾಲಿಫೋರ್ನಿಯಾದಲ್ಲಿ 23 ಲಕ್ಷ ಜನ ಇದ್ದಾರೆ, ಬೆಂಗಳೂರಲ್ಲಿ 25 ಲಕ್ಷ IT engineers ಇದ್ದಾರೆ. ಅದಕ್ಕೆ ನಮ್ದೆಲ್ಲದಕ್ಕೂ ಸ್ಟಾರ್ಟ್ಅಪ್ ಸಿಟಿ ಎಲ್ಲ IT BT ಎಲ್ಲ ಕೂಡ ನಾವು ಬಹಳ ಪ್ರಸಿದ್ಧವಾಗಿದ್ದೀವಿ. ಎಲ್ಲ ವಿಶ್ವದ ಎಲ್ಲ ನಾಯಕರುಗಳೆಲ್ಲ ಕೂಡ ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ವಿಶ್ವದ ನಾಯಕರೆಲ್ಲ ಫಸ್ಟ್ ಬೆಂಗಳೂರು ಬರ್ತಾ ಇದ್ದಾರೆ, ಇಲ್ಲೆಲ್ಲ ಆಗ್ತಾ ಇದೆ. ಇಷ್ಟು ದೊಡ್ಡ ಬೆಳೀತಾ ಇದೆ. 1,40,00,000 ಜನಸಂಖ್ಯೆ ಇದೆ. 70 ಲಕ್ಷ ಜನ ದಿನ ಹೊರಗಡೆಯಿಂದ ಬೆಂಗಳೂರು ಬಂದು ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೆಚ್ಚು ಕಮ್ಮಿ 2 ಲಕ್ಷ ಜನರಿಗೆ ನಾವು ಅವ್ರ ಕಸ, ಅವ್ರ ಗಾಡಿ, ಅವ್ರ ಮತ್ತೊಂದು ಸುತ್ತಲೆಲ್ಲ ಕೂಡ ನೋಡ್ಬೇಕಾಗಿದೆ. ಬಟ್ ಇವತ್ತು ಯಾಕೆ ಇಷ್ಟು ಬೆಂಗಳೂರು ಬೆಳೀತು ಅಂತಂದ್ರೆ, ಅವತ್ತು ಮಹಾರಾಜರ ಕಾಲದಿಂದ ಹಿಡಿದು ಯಾವುದೇ ಸರ್ಕಾರ ಇರಲಿ, ನಾನು ಕಾಂಗ್ರೆಸ್ ಸರ್ಕಾರ ಮತ್ತೊಂದು ಸರ್ಕಾರ ಅಂತ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಈಗ ರಾಜೀವ್ ಗಾಂಧಿ ಅವರು ಕೂಡ ಅವತ್ತಿನ ಕಾಲದಲ್ಲಿ ನ್ಯಾಷನಲ್ ಎಜುಕೇಶನ್ ಪಾಲಿಸಿಯನ್ನು ತೆಗೆದುಕೊಂಡು ಬಂದು ಹೊಸ ರೂಪ ತಂದು ಬ್ಲ್ಯಾಕ್ ಬೋರ್ಡ್ ಏನೋ Black board, operation black board ಅಂತ ಶುರು ಮಾಡಿ ಬೇಕಾದಷ್ಟು ಕೂಡ ಅವರು ಒಂದು ಹೊಸ ದಿಕ್ಕನ್ನ ಈ ದೇಶಕ್ಕೆ ಕೊಟ್ಟರು. ಇವತ್ತು 30ರಿಂದ 40% ವರೆಗೂ ಕೂಡ ಕೆಲವು ಸ್ಟೇಟ್ಗಳು ಎಜುಕೇಶನ್ಗೋಸ್ಕರ ಫಂಡ್ ಮಾಡೋಂಥ ಒಂದು ಪರಿಸ್ಥಿತಿ ಇದೆ. ದೊಡ್ಡ ರೆವಲ್ಯೂಷನ್ ಮಾಡಿದ್ವಿ. ನಮ್ಮಲ್ಲಿರೋಂಥ ಇಂಜಿನಿಯರಿಂಗ್ ಕಾಲೇಜಸ್ ಸುಮಾರು 270 ಇಂಜಿನಿಯರಿಂಗ್ ಕಾಲೇಜಸ್ ನಮ್ಮ ರಾಜ್ಯದಲ್ಲಿದೆ. ಮೆಡಿಕಲ್ ಕಾಲೇಜು 70 ಮೆಡಿಕಲ್ ಕಾಲೇಜ್ ಇದೆ. 1700 ನರ್ಸಿಂಗ್ ಇನ್ಸ್ಟಿಟ್ಯೂಷನ್ಸ್ ಇದೆ. ಅಂದ್ರೆ ನಾವು ಇಂಜಿನಿಯರ್ನ, ಡಾಕ್ಟರ್ಗಳ, ನರ್ಸಸ್ನ ನಾವು ತಯಾರು ಮಾಡ್ತಾ ಇದ್ವಿ, MBಗಳು ಮಾಡ್ತಾ ಇದ್ವಿ. ಟಾಟಾ ಇನ್ಸ್ಟಿಟ್ಯೂಟ್ ಇಲ್ಲೇ ಪ್ರಾರಂಭ ಆಯಿತು. ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಕಲ್ ಕೋರ್ಸ್ಗಳೆಲ್ಲ ಇಲ್ಲೇ ಬಂತು. HMT ಬಂತು, ITI ಬಂತು, BL ಬಂತು, ಇಸ್ರೋ ಬಂತು, ಎಲ್ಲ ಕೂಡ ಬೆಂಗಳೂರಲ್ಲೇ ಪ್ರಾರಂಭ ಆಯಿತು. ಅಂದ್ರೆ ನಮ್ಮ ಹಿರಿಯರು ಈ ರಾಜ್ಯಕ್ಕೆ ಕೊಟ್ಟಂತ ಒಂದು ದೊಡ್ಡ ಕೊಡುಗೆ ಇದೆಯಲ್ಲ, ಇಡೀ ದೇಶ ಒಂದೇ ಅಲ್ಲ, ಇಡೀ ಪ್ರಪಂಚ ಭಾರತವನ್ನ ಕರ್ನಾಟಕದ ಮುಖಾಂತರ ನೋಡ್ತಾ ಇದೆ. ಇದಕ್ಕೆ ನಮ್ಮ ಶಿಕ್ಷಕರ ಕಾರಣ ಅಂತ ಹೇಳಲಿಕ್ಕೆ ನನಗೇನು ತೊಂದರೆ. ಈಗ ನಾವು CV Raman Nagar road ಅಂತ ಹೇಳ್ತೀವಿ, CV Raman ಬಗ್ಗೆ ಮಾತಾಡ್ತೀವಿ. ಸರ್ವಪಳ್ಳಿ ರಾಧಾಕೃಷ್ಣ ಅವ್ರಿಗೂ ಮೈಸೂರು ತಾನೇ ಅವ್ರದ್ದು. ಪಾಠ ಇಲ್ಲಿ ಅಣ್ಣಯ್ಯ, Mysuru University was vice chancellor. ಯಾಕೆ ಇಲ್ಲಿ ಫೌಂಡೇಶನ್ ಚೆನ್ನಾಗಿತ್ತು ಅಂತ ಅವತ್ತೊಂದು ಮಹಾರಾಜರ ಕಾಲದಿಂದ ಹಿಡಿದು ಕೂಡ ಇದನ್ನ ಶಿಕ್ಷಣಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟರು ಅನ್ನೋ ದೃಷ್ಟಿಯಿಂದ ಇವತ್ತು ಈ ದೇಶದ ಒಬ್ಬ ರಾಷ್ಟ್ರಪತಿಯಾಗಿ ಸರ್ವಪಲ್ಲಿ ರಾಧಾಕೃಷ್ಣರವ್ರನ್ನ ಇವತ್ತು ನಾವು ನೆನೆಸ್ಕೊಂಡು ಅವರ ಹುಟ್ಟಿದ ಹಬ್ಬವನ್ನ ದಿನಾಚರಣೆ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ ಇದೇ ನಮ್ಮ ಈ ದೇಶಕ್ಕೆ ಕೊಟ್ಟಂತ ಶಿಕ್ಷಕರ ಒಂದು ಕೊಡುಗೆ. ಜವಾಹರ್ಲಾಲ್ ನೆಹರು ಕೂಡ ಅವತ್ತಿನ ಕಾಲದಲ್ಲಿ ಈ ಶಿಕ್ಷಣಕ್ಕೆ ಹೊಸ ಅಡಿಪಾಯವನ್ನ ಇವತ್ತು ಹಾಕಿ ಕೊಟ್ಟಿದ್ದಾರೆ. ಸೊ ಹಂಗೆ ಇವತ್ತು ನಾವೆಲ್ಲ ಇಲ್ಲಿ ನಾನು ನಿನ್ನೆನೋ ಮೊನ್ನೆನೋ ಒಂದು ರಿಪೋರ್ಟ್ ನೋಡ್ತಾ ಇದ್ದೆ. ನಿನ್ನೆ ನಾನು ಕ್ಯಾಬಿನೆಟ್ ಅಲ್ಲೂ ಕೂಡ ಹೇಳಿದೆ, ನಮ್ಮ ರಶ್ಮಿ ಹೆಣ್ಮಗಳು ಸೆಕ್ರೆಟರಿ ಅವು ಹೇಳಿದೆ, ನೋಡಮ್ಮ ಈಗ ಒಂದು ಆರ್ಟಿಕಲ್ ನೋಡಿದೆ ನಾನು, ಗೌರ್ಮೆಂಟ್ ಸ್ಕೂಲ್ಸ್ ಅಲ್ಲಿ ಡ್ರಾಪ್ ಔಟ್ ಕಡಿಮೆ ಜಾಸ್ತಿ ಆಗ್ತಾ ಇದೆ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಹೋಗ್ತಾ ಇದೆ, ಗೌರ್ಮೆಂಟ್ ಸ್ಕೂಲ್ ನಾವು ಶಕ್ತಿ ಕೊಡಬೇಕು ಅಂತ. ಈಗ ನಾನು ಒಂದು ವಿಚಾರವನ್ನ CM ಹತ್ರ ಮುಂದೆ ಮಂಡಿಸಿ ಒಂದು ಕಮಿಟಿ ಮಾಡಿಸಿದ್ದೀನಿ, ಒಂದು ಹೊಸ ಪಾಲಿಸಿ ತರ್ತಾ ಇದ್ದೀನಿ. ಏನಂದ್ರೆ CSR policy. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಮ್ಮ ಇವರು ಪ್ರಣಬ್ ಮುಖರ್ಜಿ ಅವರು CSR ಅಂತ ತಂದ್ರು, ಕೋಆಪರೇಟಿವ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ. ಆದಾಯ ಬಂದಂತ 2% ಅನ್ನ ಸಾಮಾಜಿಕ ಕಳಕಳಿಗೆ ನೀವು ಖರ್ಚು ಮಾಡಬೇಕು ಅಂತೇಳಿ ಒಂದು ತಂದ್ರು. ಆ ಹಿನ್ನೆಲೆಯಲ್ಲಿ ಕೆಲವರಿಗೆಲ್ಲ ಬೇಕಾದಷ್ಟು ಬರ್ತಾ ಇದೆ. ಒಟ್ಟು 7,800 ಕೋಟಿ ರೂಪಾಯಿ ನಮ್ಮ ರಾಜ್ಯದಲ್ಲೇ ಖರ್ಚು ಮಾಡೋಷ್ಟು ಶಕ್ತಿ ಇದೆ ಅನ್ನೋದು ನಮ್ಗೊಂದು ಕೆಲವು ಮಾಹಿತಿ ಬಂದಿದೆ. ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದೆ, ಅವರೆಲ್ಲ ಇನ್ನ ಸ್ವಲ್ಪ ಆಟ ಆಡ್ತಾ ಇದ್ದಾರೆ, ಈ ಕಡೆ ಈ ಕಡೆ ಹೊಡಿತಾ ಇದ್ದಾರೆ. ಕೆಲವರು ಮಾತ್ರ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಎದುರ್ಕೊಂಡು ಪಾಪ ನಾನು ರಿಕ್ವೆಸ್ಟ್ ಮಾಡಿದೆ ಅಂತ ಮಾಡ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದ ಶಾಲೆಗಳಿಗೆ, ಟೌನಲ್ಲ, ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಎಲ್ಲ, ಕಾರ್ಪೊರೇಷನ್ ಎಲ್ಲ, ಪಂಚಾಯತಿ ಮಟ್ಟದಲ್ಲಿ ಈಗ ಜನ ಮಕ್ಕಳಿಗೆ, ನಾನು ಯಾಕೆ ಇಲ್ಲಿ ಬೆಂಗಳೂರಿಗೆ ಬಂದೆ ಅಂದ್ರೆ, ನಮ್ಮ ಅಪ್ಪ ಅಮ್ಮ ನಾನು ಒಳ್ಳೆ ವಿದ್ಯಾಭ್ಯಾಸ ಕೊಡ್ಬೇಕು ಅಂತ ಇಲ್ಲಿ ಕರ್ಕೊಂಡ್ ಬಂದ್ರು. ನಾನು ವಾಪಸ್ ಊರಿಗೆ ಹೋಗ್ಲೇ ಇಲ್ಲ. ನಾನು ಹೋಗ್ಲಿಲ್ಲ ಅಂದ್ರೆ ನನ್ನ ಮಕ್ಕಳು ಹೋಗ್ಲಿಲ್ಲ. ಸೊ ಯಾರು ವಾಪಸ್ ಹೋಗೋದಿಲ್ಲ. ಯಾವ ಜಡ್ಜ್ ಆಗ್ಲಿ, ಯಾವ ಲಾಯರ್ ಆಗ್ಲಿ, ಇಲ್ಲಿ ಹವಾಗುಣ ನೋಡ್ಬಿಟ್ಟು, ಕಾವೇರಿ ನೀರು ನೋಡ್ಬಿಟ್ಟು ಇಲ್ಲಿ ಫಸ್ಟ್ ಕ್ಲಾಸ್ ಆಗಿದೆ ಅಂತೇಳಿ ಜನಸಂಖ್ಯೆ ಈಗ ಬೆಂಗಳೂರು ರಾಜ್ಯದಲ್ಲಿ 7 ಕೋಟಿ ರೂಪಾಯಿ ಜನಸಂಖ್ಯೆ, 7 ಕೋಟಿ ಜನಸಂಖ್ಯೆ ಇದ್ರೆ ಇಲ್ಲೂ 1 ಕೋಟಿ 40 ಲಕ್ಷ ಬೆಂಗಳೂರು ನಗರದಲ್ಲೇ ಸೇರ್ಕೊಂಡಿದೆ. ಎಲ್ಲ ಟೌನ್ಗಳಲ್ಲಿ ಹೆಡ್ ಕ್ವಾರ್ಟರ್ಸ್ಗಳ ಜನಸಂಖ್ಯೆ ಲೆಕ್ಕ ಹಾಕೊಂಡ್ರೆ ಈಗ 41% ಪಾಪ್ಯುಲೇಷನ್, 41% ಪಾಪ್ಯುಲೇಷನ್ ಈಗ ಟೌನ್ಗಳಲ್ಲಿ, ನಗರಗಳಲ್ಲಿ ಇವತ್ತು ಹಳ್ಳಿ ಆಗಿದೆ. ಹಳ್ಳಿ ಜನ ಹೋಗೋದು ಕಡಿಮೆ ಆಗಿದೆ. ಯಾಕೆ ಮೂಲ ಅಂದ್ರೆ ಎರಡು ವಿಚಾರ, ಒಂದು ಎಜುಕೇಶನ್, ಇನ್ನೊಂದು ಉದ್ಯೋಗ. ಇವೆರಡಕ್ಕೆ ಅಟ್ಲೀಸ್ಟ್ ಹಳ್ಳಿಗಳಲ್ಲಿ ಒಳ್ಳೆ ಎಜುಕೇಶನ್ ಕೊಟ್ರೆ ಅಟ್ಲೀಸ್ಟ್ ಒಂದು 15 ವರ್ಷದವರು ಕೂಡ ಅಲ್ಲೇ ಉಳಿತಾರೆ. ಆಮೇಲೆ ಮುಂದಕ್ಕೆ ನಾವು ಯೋಚನೆ ಮಾಡೋಣ ಅಂತೇಳಿ ಈಗ ನಾನು ಒಂದು ಹೊಸ ತೀರ್ಮಾನ ಮಾಡಿ ಎಲ್ಲರಿಗೂ ಕೂಡ ಡೆಪ್ಟಿ ಕಮಿಷನರ್ಗೆ ಜವಾಬ್ದಾರಿ ವಹಿಸಿದ್ದೀನಿ. ಮೂರ್ ಮೂರು ಪಂಚಾಯತಿಗೆ ಸೇರಿ ಒಂದು ಬೆಸ್ಟ್, ಈಗೇನ್ ನಾವು KPS school ಮಾಡಿದೀವಲ್ಲ, ಹಂಗೆ CSR school ಅನ್ನ ಅವರೇ ಹೆಸರಲ್ಲಿ ಅವರೇ ಬಂಡವಾಳ ಹಾಕಿ ಅವರೇ ಬಿಲ್ಡಿಂಗ್ ಕಟ್ಟು, ನಮ್ಗೇನ್ ದುಡ್ಡು ಕೊಡೋದು ಬೇಡ, ಅವ್ರ ಹೆಸರು ಇಟ್ಕೊಳ್ಳಿ ಬೇಕಾದ್ರೆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿ ಇಲ್ಲಿ ಯಾವ ರೀತಿ CBSE ICSE school ನ ಸ್ಟ್ಯಾಂಡರ್ಡ್ ನ ಮೇಂಟೈನ್ ಮಾಡಿದ್ದಾರೆ, ಅದನ್ನ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾನು ಹೊಸ ಒಂದು ಚಿಂತನೆ ಮಾಡಿ 2000 ಸ್ಕೂಲ್ ಕಟ್ಟಲಿಕ್ಕೆ ಈಗಾಗಲೇ ಹೊರಟಿದ್ದೀವಿ. ಈ ಕೆಲವು ಸ್ಕೂಲ್ ಪ್ರಾರಂಭ ಆಗಿದೆ. ನೆಕ್ಸ್ಟ್ ಕ್ಯಾಬಿನೆಟ್ಗೆ ಅದ್ರ ಬಗ್ಗೆ ಪಾಲಿಸಿ ಬರ್ತದೆ. ಯಾವುದೇ ಬ್ಯಾಂಕ್ ಅವನು ಇರ್ಬೋದು, ಯಾವುದೇ ಸಂಸ್ಥೆಯವನು, ಈಗ ನಮ್ಮಲ್ಲೂ ಕಟ್ತಾ ಇದ್ದಾರೆ. ಟೊಯೋಟಾ ಕೈಲಿ 7 ಸ್ಕೂಲ್ ಕಟ್ಟಿಸ್ತಾ ಇದ್ದೀನಿ. ಒಂದೊಂದು ಸ್ಕೂಲ್ ಒಂದೊಂದು 10 ಕೋಟಿ ರೂಪಾಯಿ ಖರ್ಚಾಗ್ತದೆ. ಒಂದೊಂದು ಸ್ಕೂಲ್ ಮೂರ್ ಮೂರು ಪಂಚಾಯತಿ ಸೇರಿ ಕಟ್ಟಿ ಬಹಳ ಏನ್ ಚಂದ್ರಶೇಖರ್ ಕಟ್ಟಿದ್ದಾರೆ ಸ್ಕೂಲ್, ಅದೇ ತರ ಸ್ಕೂಲ್ ನಮ್ಮ ಹಳ್ಳಿಯೂ ಕಟ್ಟಿಸ್ತಾ ಇದ್ದೀನಿ. ಏನ್ ನನ್ನ ಸ್ಕೂಲ್ ಇದೆ, ನನ್ನ ಸ್ಕೂಲನ್ನು ಅದೇ ತರ ಹಳ್ಳಿ ಕಟ್ತಾ ಇದ್ದೀನಿ. ಮತ್ತೆ ಇಲ್ಲಿರಂತ ಸ್ಕೂಲ್ಗಳಿದೆಯಲ್ಲ, ಅವ್ರಿಗೆ ನಾನು ಸಹಾಯ ಮಾಡಿದ್ದೀನಿ, ಅವ್ರಿಗೆಲ್ಲ ಹೇಳಿದ್ದೀನಿ, ಒಬ್ಬೊಬ್ಬ ಸ್ಕೂಲು ಒಂದೊಂದು ಸ್ಕೂಲ್ನ ಅಡಾಪ್ಟ್ ಮಾಡ್ಕೋಬೇಕು ಅಂತ. ಅಂದ್ರೆ ಚಂದ್ರಶೇಖರ್ ಹತ್ರ 3 ಸ್ಕೂಲ್ ಇದೆ ಅಂತಂದ್ರೆ ಅವರು 3 ಸ್ಕೂಲ್ ಹಳ್ಳಿಗಳನ್ನ ಅಡಾಪ್ಟ್ ಮಾಡ್ಕೋಬೇಕು. ಅಂದ್ರೆ ಇವ್ರ ಮಟ್ಟದ ಶಿಕ್ಷಣ ಆ ಮಟ್ಟಕ್ಕೆ ಹೋಗ್ಬೇಕು. ಈಗ 50,000 ಟೀಚರ್ಸ್ ವೇಕೆನ್ಸಿ ಇದ್ದಾರೆ. 50,000 ಟೀಚರ್ಸ್ ಈಗ ವೇಕೆನ್ಸಿ ಇದೆ. ಆ 50,000 ಟೀಚರ್ಸ್ ವೇಕೆನ್ಸಿ ಇದ್ದಂತ ಸಂದರ್ಭದಲ್ಲಿ ಈ ಚಂದ್ರಶೇಖರ್ ಸ್ಕೂಲು ಅಲ್ಲಿ 4 ಸ್ಕೂಲು 5 ಟೀಚರ್ ಕಡಿಮೆ ಇತ್ತು ಅಂದ್ರೆ ಇವ್ರು ಆಯ್ಕೆ ಮಾಡಿ ಇವ್ರು ಸಂಬಳ ಕೊಟ್ಬಿಟ್ಟು ಇವ್ರ ಲೆವೆಲ್ಗೆ ಅವ್ರು ನಡೆಸ್ಬೇಕು, ಇವ್ರ ಶಾಲಾ ಮಕ್ಕಳನ್ನ ಸ್ಟ್ಯಾಂಡರ್ಡ್ ಮಾಡ್ಬೇಕು. ಈಗ ನಾನು ಪ್ರಾರಂಭ, ನಾನು ಕೂಡ ನನ್ನ ಶಿಕ್ಷಣ ನನ್ನ ಮಗಳಿಗೆ ಹೇಳಿದ್ದೀನಿ, ನನ್ನ ಫಸ್ಟ್ ನನ್ನ ಊರ್ ಸ್ಕೂಲ್ ದತ್ತು ತಗೋ ನೀನು ಅಂತ. ಈಗ ನನ್ನ ಸ್ಕೂಲ್ ದತ್ತು ತಗೊಂಡಿದ್ದೆ ನಾನು. 3 ಸ್ಕೂಲಿಗೆ ಅಲ್ಲ, 3 ಸ್ಕೂಲ್ ಇದೆ ನಂದು. ನಾನು ಅಧ್ಯಕ್ಷರಾಗಿದ್ದಂಥ ಸ್ಕೂಲು ಈಗ ರಾಜೀನಾಮೆ ಕೊಟ್ಬಿಟ್ಟೆ ಬಿಡಿ, ಕೊಟ್ಬಿಟ್ಟು ನಮ್ಮ ಮಗಳಿಗೆಲ್ಲ ಬಿಟ್ಬಿಟ್ಟಿದ್ದೀನಿ ನಾನು. ಈಗ ತಗೊಂಡಿದ್ದೀನಿ. ಸೊ ಅವರು ಆ ಸ್ಕೂಲ್ನ ಅಡಾಪ್ಟ್ ಮಾಡ್ಕೋಬೇಕು. ಸೊ ನಾನು DPS ಸ್ಕೂಲ್ಗೂ ಹೇಳಿದ್ದೀನಿ, NPS ಸ್ಕೂಲ್ಗೆ ಎಲ್ಲರಿಗೂ ಹೇಳಿದ್ದೀನಿ ಕಂಪಲ್ಸರಿ. ಅವ್ರು ಒಪ್ಲಿಲ್ಲ ಅಂದ್ರೆ ನನಗೆ ಗೊತ್ತಿದೆ ಅದನ್ನ ಯಾವ ರೀತಿ ಏನು ಅವ್ರಿಗೆ ದಾರಿಗೆ ತರಬೇಕು ಅಂತ ಕೂಡ ಗೊತ್ತಿದೆ. ಈಗ ನಾನು ಚರ್ಚೆ ಮಾಡಕ್ ಹೋಗಿಲ್ಲ ಅಂದ್ರೆ ಮೀಡಿಯಾವ್ರು ಅದನ್ನೇ ಬರ್ದ್ಬಿಡ್ತಾರೆ. ಯಾಕಂದ್ರೆ ಅದನ್ನೇ ನೋಡ್ತಾ ಕಳೆದ್ಬಿಟ್ಟು ನಾನು ಏನಾರು ಒಂಚೂರು ಹೇಳಿದ್ರೆ ಸಾಕು, ಅದನ್ನೇ ಒಂದು ದೊಡ್ಡ ಕಾಂಟ್ರವರ್ಸಿ. ನನ್ನ ಮಾತು ಅಂದ್ರೆ ಅವ್ರಿಗೆ ಬಹಳ ಇಷ್ಟ, ಅವ್ರಿಗೆ ಅದು ಕಾಂಟ್ರವರ್ಸಿ ಮಾಡೋದೇ ಇಷ್ಟ. ಅಸೆಂಬ್ಲಿ ನಾನು ಯಾವ್ದೋ ಯಾರು ಬಿಜೆಪಿ ಅವ್ರಿಗೆ ಏನೋ ಒಂದೇ ನಿನ್ಕಿನ್ನ ನಿಮ್ ಪಾರ್ಟಿ ನಿನ್ಕಿನ್ನ ಜಾಸ್ತಿ ನನ್ಗೊತ್ತು ಕಣೆ ಆ ಪಾರ್ಟಿ ಅಂತ ಹೇಳಿದ್ರೆ ಏನ್ ಅದಕ್ಕೆಲ್ಲ ಗದೆ ಎತ್ಕೊಂಡ್ಬಿಟ್ರು ನನ್ನ ಮೇಲೆ ಬಿಡಕ್ಕೆ ಬಿಡಪ್ಪ ಅವರು ಆ ಕಡೆ ಆ ಗದೆ ತಪ್ಪಿಸ್ಕೊಳ್ಳೋದೇ ದೊಡ್ಡ ಕಷ್ಟ ಆಯ್ತು. ಇರ್ಲಿ. ಸೊ ಹಿಂಗೆಲ್ಲ ಆಗ್ತದೆ. ಸೊ ಅದಕ್ಕೆ ನಾನು ಜಾಸ್ತಿ ಕೆಲವು ವಿಚಾರಗಳನ್ನ ಮಾತಾಡಕ್ಕೆ ಹೋಗುದಿಲ್ಲ. ಬಹಳ ಸಂತೋಷ. ನಾನು ಚಂದ್ರಶೇಖರ್ ಹೇಳಿದ್ದೀನಿ, ನೆಕ್ಸ್ಟ್ ಎಲೆಕ್ಷನ್ಸ್ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಇದು ಇನ್ನೊಂದು ವರ್ಷ ಇದೆ. ಬಟ್ ಈಗೇ ಕ್ಯಾಂಡಿಡೇಟ್ನ ಇನ್ನೊಂದು ವಾರದ ಈ 3 ದಿನದಲ್ಲೇ ಅಪ್ಲಿಕೇಶನ್ ಕಾಲ್ಫರ್ ಮಾಡ್ತಾ ಇದ್ದೀನಿ. ಇವತ್ತೇ ಚಂದ್ರಶೇಖರ್ ಅವರು ನೋಟಿಫಿಕೇಶನ್ ಇಶ್ಯೂ ಮಾಡ್ತಾರೆ. ಯಾರು ವೇಕೆನ್ಸಿ ಇದೆ, 3-4 ಸೀಟ್ ಏನೋ ವೇಕೆನ್ಸಿ ಇದೆ, ಎಷ್ಟಿದೆ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಟೀಚರ್ 4 ಇದು ವೇಕೆನ್ಸಿ ಇದೆ. ಅದಕ್ಕೆ ಈಗ ಅಪ್ಲಿಕೇಶನ್ ಕರಿತೀನಿ. ಈ ತಿಂಗಳು ಒಳಗಡೆ ಎಲ್ಲರೂ ಅಪ್ಲಿಕೇಶನ್ ಕೊಟ್ಬಿಡ್ಬೇಕು. ಆಮೇಲೆ ಎಲೆಕ್ಷನ್ ಕಮಿಟಿ ಮಾಡ್ಕೊಂಡು ಈಗ ಅನೌನ್ಸ್ಮೆಂಟ್ ಮಾಡ್ತೀವಿ. ಯಾಕೆಂದ್ರೆ ಅವರೆಲ್ಲ ಪಾಪ ತಯಾರು ಮಾಡ್ಕೋಬೇಕು. ಮೊದಲು ಎಲೆಕ್ಷನ್, ಈಗ ಟೀಚರ್ ಎಲೆಕ್ಷನ್, ಗ್ರಾಜುಯೇಟ್ ಎಲೆಕ್ಷನ್, ನಮ್ಮ ರೆಗ್ಯುಲರ್ ಎಲೆಕ್ಷನ್ ಅಂದಂಗೆ ಆಗ್ಬಿಟ್ಟಿದೆ ಈಗ. ಬಹಳ ಕಷ್ಟ. ಈ ಗುರುಕಾರ್ ಅವರೆಲ್ಲ ಪಾಪ ಬಹಳ ಶ್ರಮ ಪಟ್ಟರು, ಬಹಳ ಕಷ್ಟ ಇದೆ. ಇರ್ಲಿ, ಏನಾದ್ರು ಇರ್ಲಿ, ಚಿಂತೆ ಮಾಡೋದು ಬೇಡ. ಈಗ ಮೊನ್ನೆ ಪುಟ್ಟಣ್ಣ ತಿರ್ಗಾ ಕಾಂಗ್ರೆಸ್ ಇಂದ ಗೆದ್ರು, ಮಂಡ್ಯ ಗೆದ್ದು, ಎಲ್ಲ ಗೆದ್ದಿದೀವಲ್ಲ, ಸುಮಾರು ಗೆದ್ದಿದೀವಿ. ನಮ್ಮ ಶ್ರೀನಿವಾಸ್ ಗೆದ್ದಿದ್ದಾರೆ, ಗುಲ್ಬರ್ಗ ಗೆದ್ದಿದ್ದಾರೆ, ಅದೇ ರಾಮೋಜಿಗಳೆಲ್ಲ ಗೆದ್ದಿದ್ದಾರೆ. ಸೊ ನಾವು ಈಗ ಚೇಂಜ್ ಆಗ್ತಾ ಇದೆ, ಈಗ ಸಿಸ್ಟಮ್ ಚೇಂಜ್ ಆಗ್ತಾ ಇದೆ. ಏನ್ ಬಿಜೆಪಿ ಅವ್ರದ್ದು ಪರ್ಮನೆಂಟ್ ಎಲ್ಲ ಏನಲ್ಲ, ಈಗ ಎಲ್ಲ ಕಾಂಗ್ರೆಸ್ ಅಲ್ಲೂ ಕೂಡ ಒಳ್ಳೆ ಲೀಡರ್ಶಿಪ್ ಇದೆ, ಸಮಸ್ಯೆ ಇಲ್ಲ. ಸೊ ಇಷ್ಟೆಲ್ಲ ಇದೆ. ಸೊ ಅದರಿಂದ ನಾವು ಈಗ ನಿಮ್ಗೆ ಶಿಕ್ಷಣಕ್ಕೆ ಇರುವಂತ ಟೀಚರ್ಸ್ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಹಳೆ ವಿಚಾರಗಳನ್ನ ಬಿಟ್ಟು ಹೊಸ ವಿಚಾರಕ್ಕೆ ಆಲೋಚನೆ ಮಾಡಿ. ನಮ್ಮ ಕಾಲ ಆಗೋಯ್ತು, ಈಗ ಹೊಸ ಕಾಲ ಬಂದಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೇಕ್ ಓವರ್ ಮಾಡ್ತದೆ, ಸ್ಟ್ರಕ್ಚರಿಂಗ್ ಬೇಕೇ ಆಗ್ತದೆ. ಮೊದಲೆಲ್ಲ ಏನೋ ಸಣ್ಣ ಪಣ್ಣ ಏನೋ ನಡೀತಾ ಇತ್ತು, ಈಗೆಲ್ಲ ಬಹಳ ಗಟ್ಟಿಯಾಗಿ ಫೌಂಡೇಶನ್ ಹಾಕ್ಬೇಕು. ಈ ಫೌಂಡೇಶನ್ ಹಾಕ್ಬೇಕಾದ್ರೆ ಕೊನೆಗೆ ಈಗ ಅವ್ರು ಹೇಳಿದ್ರಲ್ಲ, ನಮ್ಮ ಚಂದ್ರಶೇಖರ್ ಹೇಳಿದ್ರಲ್ಲ, ಇಂಜಿನಿಯರ್ ಕರ್ಸೋ, ಡಾಕ್ಟರ್ ಕರ್ಸೋ, ಫೈನಾನ್ಸರ್ ಕರ್ಸೋ, ಕೊನೆಗೆ ಹೆಣ್ಮಗಳು ಅವ್ರಿಗೆಲ್ಲ ಪಾಠ ಹೇಳ್ಕೊಟ್ಟಂತ ಹೆಣ್ಮಗಳಿಗೆ ಅಯ್ಯೋ ನಮ್ಮ ಟೀಚರ್ ಅಂತ ಅಷ್ಟು ಗೌರವನ ಕೊಟ್ಟರು ಅಂತೇಳಿ. ಹಂಗೆ ನಿಮ್ಗೆ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಚೇರಿ ಭಾರತ್ ಜೋಡೋ ಭವನ ಅಂದ್ರೆ ಇಡೀ ಭಾರತವನ್ನ ಒಟ್ಟುಗೂಡುವಂತ ಈ ಕೂಡಿಸಿದಂತ ಭವನ ಏನು ನಮ್ಮ ರಾಹುಲ್ ಗಾಂಧಿ ಅವರ ಪ್ರಯತ್ನ ಮಾಡಿದ್ರು, ಅವರ ಹೆಸರಿನಲ್ಲಿ ಇದನ್ನ ಈ ಭವನದಲ್ಲಿ ನಿಮ್ಮನ್ನೆಲ್ಲ ಸೇರಿಸಿ ಇವತ್ತು ಸನ್ಮಾನ ಕೂಡ ನಮ್ಮ ಪಕ್ಷದ ವತಿಯಿಂದ ಮಾಡ್ತಾ ಇದೆ. ನೀವೆಲ್ಲ ಗೌರವದಿಂದ ಸ್ವೀಕಾರ ಮಾಡಬೇಕು. ಸ್ವೀಕಾರ ಮಾಡಲಿ, ನೀವು ಸನ್ಮಾನ ಸಿಗ್ಲಿ ಇಲ್ಲದೆ ಹೋಗ್ಲಿ, ಆದ್ರೆ ನಿಮ್ಗೊಂದು ಆತ್ಮಸಾಕ್ಷಿ ಇದೆಯಲ್ಲ, ನಿಮ್ಮ ಮಾನಸಿಕವಾಗಿ ಒಂದು ಸಮಾಧಾನ ಇದೆಯಲ್ಲ, ನಾನು ಕೂಡ ಒಂದು 4 ಜನ ಒಳ್ಳೆ ಪ್ರಜೆಗಳನ್ನ ತಯಾರು ಮಾಡಿದ್ದೇನೆ ಒಂದು ತಾಯಿಯ ರೂಪದಲ್ಲಿ. ಕೊನೆಗೆ mother is the biggest teacher ಯಾವುದೇ ಫ್ಯಾಮಿಲಿ ಅನ್ನೋದು ಇದೆಯಲ್ಲ, ಇದು ನಿಮಗೂ ಕೂಡ ಸಂತೋಷ ಆಗ್ಬೇಕು. ಅದಕ್ಕೆ ಕೂಡ ನಾನು ಕೂಡ ಬೈ ಚಾಯ್ಸ್ ನಾನು ಒಬ್ಬ ವಿದ್ಯಾಸಂಸ್ಥೆಗಳನ್ನು ನಡೆಸಬೇಕು. ನಾನಂತೂ ಒಳ್ಳೆ ವಿದ್ಯಾ ಕಲೀಲಿಲ್ಲ, 4 ಜನಕ್ಕಾರು ತಯಾರಿ ಮಾಡೋಣ ಅಂತ. ನಮ್ಮ ಅಪ್ಪಗೆ ನಾನು ಇಂಜಿನಿಯರ್ ಮಾಡ್ಬೇಕು ಅಂತ ಆಸೆ ಇತ್ತು. ನಮ್ಮನೆ ರೇಡ್ ಆಗೋಯ್ತು ಯಾವ್ದೋ ಕಾಲದಲ್ಲಿ.
ಇಂಜಿನಿಯರ್ ಮಾಡಬೇಕು ಅಂತ ಆಸೆ ಇತ್ತು. ಕೊನೆಗೆ ನಾನು ಆಗ್ಲಿಲ್ಲ. ಕೊನೆಗೆ ನಾನಂತೂ ಇಂಜಿನಿಯರ್ ಆಗ್ಲಿಲ್ಲ ಅಂತ ಇಂಜಿನಿಯರ್ಗಳನ್ನ ತಯಾರು ಮಾಡೋಣ ಅಂತ ಇಂಜಿನಿಯರಿಂಗ್ ಕಾಲೇಜ್ ಶುರು ಮಾಡಿ ಕೊನೆಗೆ ಗ್ಲೋಬಲ್ ಅಕಾಡೆಮಿ ಆಫ್ ಟೆಕ್ನಾಲಜಿ ಅಂತ ಮಾಡಿದ್ರು. ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಗುರು ಗುರಿ ಕೊಡ್ತಾನೆ. ಸೊ ಒಂದು ಗುರಿ ತಲುಪಬೇಕಾದ್ರೆ ಒಬ್ಬ ಗುರು ಇರಲೇಬೇಕು. ಹಂಗೆ ಈ ಸಮಾಜಕ್ಕೆ ಏನಾದ್ರು ಒಳ್ಳೇದಿರ ಆಗ್ಬೇಕಾದ್ರೆ ನೀವುಗಳು ಮುಖ್ಯ ಕಾರಣ. ಸೊ ಇವತ್ತು ಬಂದು ಬಹಳ ಸಂತೋಷದಿಂದ ಈ ಜ್ಯೋತಿನೂ ಕೂಡ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಿತ ನಾರಾಯಣ. ಈ ಜ್ಯೋತಿ ಮಂಗಳ ಜ್ಞಾನವಂತರಾಗ್ಲಿ, ಗುಣವಂತರಾಗ್ಲಿ, ಆರೋಗ್ಯವಂತರಾಗ್ಲಿ ಅಂತೇಳಿ ಬಹಳ ಸಂತೋಷದಿಂದ ನಮ್ಮ ಕೆಪಿಸಿಸಿ ಅವರಲ್ಲಿ ಈ ಜ್ಯೋತಿನ ನಾನು ಬೆಳೆಸಿದ್ದೇನೆ. ನಿಮ್ಮೆಲ್ಲರೂ.